Hi friends, Hema Raghu ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಮತ್ತು ಇದು ನಾನು ಪ್ರೇಮಿಗಳ ದಿನ ಬಂತು ನೋಡಿ, ವ್ಯಾಲೆಂಟೈನ್ಸ್ ಡೇ, ಅದರದ್ದು ವೀಡಿಯೋ ಶುಕ್ರವಾರ ಮತ್ತು ಶನಿವಾರದ ವೀಡಿಯೋ ಮಾಡ್ತಾಯಿದ್ದೀನಿ. ನನಗೆ ಗೊತ್ತೇ ಇರಲಿಲ್ಲ, ನಮ್ಮ ಯಜಮಾನ ಸರ್ಪ್ರೈಸ್ ಕೊಡಬೇಕು ಅಂತೇಳಿ ಬೇಗ ಬಂದು ಹೊರಗಡೆ ಎಲ್ಲರೂ ಕರ್ಕೊಂಡು ಹೋಗೋಣ ಅಂತ ಹೇಳಿ ರೌಂಡ್ ಕೇಕ್ ತರೋಣ ಅಂತ ಮಗನ ಕರ್ಕೊಂಡೋಗಿದ್ರು ಬೇಕ್ರಿಗೆ, ಕಟ್ ಮಾಡೋಣ ಕೇಕ್ ಕಟ್ ಮಾಡೋಣ ಅಂತ. ಅಷ್ಟರಲ್ಲಿ ನನ್ನ ಮಗ ಬೇಡ ನಂಗೆ ಅದು ಬೇಕು ಇದು ಬೇಕು ಅಂತೇಳಿ ಮೂರು ಜನಕ್ಕೂ ಮೂರು ಪೀಸ್ ನನಗೆ ಎಗ್ಲೆಸ್ ತಂದಿದ್ರು, ಮ್ಯಾಂಗೋ ಫ್ಲೇವರು, ಅವ್ರು ಚಾಕ್ಲೇಟ್ ಟ್ರಫಲು, ಅವ್ನು ಯಾವುದೋ ಬೇರೆ ಫ್ಲೇವರ್ ತೊಗೊಂಡಿದ್ದ. ಮೂರು ಜನಕ್ಕೂ ಮೂರು ಫ್ಲೇವರ್ ತೊಗೊಂಡು ಹಾಗೆ ಪಿಜ್ಜಾ ಬೇಕು ಅಂತ ಹೇಳಿದ್ದಾನೆ ಮಗ. ಪಿಜ್ಜಾ ತೆಗೆಸ್ಕೊಂಡು ಸರ್ಪ್ರೈಸ್ ಕೊಡಲಿಕ್ಕೋಸ್ಕರ ಬೇಗ ಪಾಪ ಡ್ಯೂಟಿ ಮುಗಿಸ್ಕೊಂಡು ಎಲ್ಲರೂ ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂತ ಬಂದಿದ್ದರು. ನೋಡಿ, ಎಷ್ಟೇ ವರ್ಷಗಳಾದರೂ ನಮ್ಮದು ಮದುವೆಯಾಗಿ ಫಿಫ್ಟೀನ್ ಇಯರ್ಸ್ ಆಯಿತು. ಹಿಂಗೆ ಸಿಂಪಲ್ಲಾಗಿ ಏನಾದರೂ ಒಂದು ನಾವು ಸೆಲೆಬ್ರೇಟ್ ಮಾಡ್ತಾ ಇರ್ತೀವಿ. ಏಕೆಂದರೆ ಎಷ್ಟೇ ವರ್ಷ ಆದ್ರೂ ಆ ಪ್ರೀತಿ ವಾತ್ಸಲ್ಯ ಅನ್ನೋದು ಹಾಗೆ ಉಳಿಬೇಕು ನಮ್ಮಲ್ಲಿ. ಅದೆಲ್ಲ ಕೇಕೆಲ್ಲ ಕಟ್ ಮಾಡಿ ಕೇಕೆಲ್ಲ ತಿಂದು ಮತ್ತು ಪಿಜ್ಜಾ ಎಲ್ಲ ತಿಂದು ನೆಕ್ಸ್ಟ್ ನಾವೇನು ಮಾಡಿದೆ, ಇದೊಂದು ಖುಷ್ಬು ಮೇಡಮ್ದು ನಾನು ವೀಡಿಯೋ ಹಾಕಿದ್ದೀನಿ ಆಲ್ರೆಡಿ, ಬಟ್ ಒಳ್ಳೆ ರಿಸಲ್ಟ್ ಇದೆ. ನಾನು ಆಗಲೇ ಟೂ ತ್ರೀ ಡೇಸಿಂದ ಟ್ರೈ ಮಾಡ್ತಾಯಿದ್ದೀನಿ. ಆ ಟ್ರೈ ಮಾಡಾದ್ಮೇಲೆ ನಿಮಗೆ ರಿಸಲ್ಟ್ ಬಂದಮೇಲೆ ಹೇಳೋಣ ಅಂತ ಸುಮ್ಮನೆ ಇದ್ದೆ. ಆಯಿಲ್ ಕೂಡ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಫಿಫ್ಟೀನ್ ಡೇಸ್ ಬರುತ್ತೆ ಅಂದ್ಕೊಂಡಿದ್ದೀನಿ. ಈಗ ಒಂದು ತ್ರೀ ಡೇಸಿಂದ ಟ್ರೈ ಮಾಡ್ತೀನಿ, ತುಂಬ ಚೆನ್ನಾಗಿ ಬಂದಿದೆ. ನೀವು ಬೇಕಾದ್ರೆ ನನ್ನ ವೀಡಿಯೋ ಇದೆ ಹಾಕಿದ್ದೀನಿ ನೋಡಿ, ಆ ವೀಡಿಯೋ ನೋಡಿ ಬೇಕಾದ್ರೆ ಟ್ರೈ ಮಾಡಿ. ತುಂಬ ಈಸಿಯಾಗಿ ಸುಲಭವಾಗಿ ಮನೇಲೇ ಮಾಡ್ಕೋಬೋದು ಅಂತ ಹೇಳ್ತೀನಿ. ಮತ್ತು ನನ್ನ ಮಗನ ಕರಾಟೆ ಕ್ಲಾಸ್ಗೆ ಹೋದ. ಆಮೇಲೆ ನಮ್ಮ ಏರಿಯಾದಲ್ಲಿ ಶುಕ್ರವಾರ ಅಣ್ಣಮ್ಮ ತಾಯಿ ಕೂರಿಸಿದ್ರು. ಮತ್ತು ಹಾಗೆ ಸ್ವಲ್ಪ ಪಾರ್ಕ್ ಹೋಗಿ, ತುಂಬ ದಿನ ಆಗಿತ್ತು ನಾವು ಪಾರ್ಕ್ ಹೋಗಿ ಸ್ವಲ್ಪ ಇಂಡಿಪೆಂಡೆಂಟಾಗಿ ಮಾತಾಡಿ, ಒಂಥರ ತುಂಬ ಕೆಲಸದ ಬ್ಯುಸಿಲ್ಲ, ಅವರು ಕೆಲಸದಿಂದ ಬೆಳಗ್ಗೆ ಬರ್ತಾರೆ, ಸಂಜೆ ಬೆಳಗ್ಗೆ ಹೋಗ್ತಾರೆ, ಸಂಜೆ ಬರ್ತಾರೆ. ಹಾಗಾಗಿ ಎಲ್ಲೂ ಹೋಗೋಕ್ಕಾಗಲ್ಲ, ಬರೋಕ್ಕಾಗಲ್ಲ, ಎಲ್ಲೇ ಹೋಗ್ತೀವಿ ಬರ್ತೀವಿ ಹಿಂಗೆ ಏನೋ ಒಂದು. ಹಾಗಾಗಿ ನಾವು ಇಬ್ಬರೂ ನೀ ಒಂದು ಸ್ವಲ್ಪ ಟೈಮ್ ನಮ್ಗೆ ನಮ್ಗೆ ಕೊಟ್ಕೊಳ್ಳೋಕ್ಕಾಗಿರಲಿಲ್ಲ. ಹಾಗಾಗಿ ಸ್ವಲ್ಪ ಒಂದೆರಡು ರೌಂಡ್ ಪಾರ್ಕ್ ಹೋಗಿ ಪಾರ್ಕಲ್ಲಿ ಓಡಾಡ್ಕೊಂಡು ಮಾತಾಡ್ಕೊಂಡು ಬರೋಣ ಅಂತ ಹೇಳಿದ್ರು. ಹಾಗಾಗಿ ನಾವು ಪಾರ್ಕಿಗೆ ಬಂದು, ನಮ್ಮ ಮನೆಯಿಂದ ಒಂದು ಸ್ವಲ್ಪ ದೂರದಲ್ಲೇ ಇದೆ ಇದು. ಒಂಥರ ಇಲ್ಲಿ ನಮ್ಮ ಮನೆ ಮುಂದೆ ಒಂದು ನೂರಿಂದ ಇನ್ನೂರು ಸಲ ಓಡಾಡೋ ಬದಲು ಇದು ಒಂದರಿಂದ ಎರಡು ರೌಂಡ್ ಹಾಕಿದ್ರೆ ಸಾಕು. ತುಂಬ ದೊಡ್ಡದು ರೌಂಡಿಗಿದೆ ವಾಕಿಂಗು ಪಾರ್ಕ್ ಅಂತಲೇ ಹೇಳ್ಬೋದು. ಮಕ್ಳು ಮಕ್ಳಿಗಾಡ್ಲಿಕ್ಕೂ ಎಲ್ಲ ಥರನೂ ಟಾಯ್ಸು ಮತ್ತು ಎಕ್ಸಸೈಸ್ ಮಾಡಲಿಕ್ಕೆ ಎಲ್ಲ ಥರನೂ ಇದೆ. ಅಲ್ಲೆಲ್ಲ ಮುಗಿಸ್ಕೊಂಡು ಬರ್ತಾ ಇಲ್ಲ ಅಣ್ಣಮ್ಮನ ಕೂರಿಸಿದ್ರು. ಅಲ್ಲೆಲ್ಲ ಅಲಂಕಾರ ಪೂಜೆ ಎಲ್ಲ ಮಾಡೋ ತನಕ ಪರದೆ ಬಿಟ್ಟಿದ್ರು, ಸ್ವಲ್ಪ ವೆಯ್ಟ್ ಮಾಡಿದ್ವು. ಅಲ್ಲಿ ಟಮಟೆ ಸೌಂಡು ಮತ್ತು ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ರು. ಎಲ್ಲ ನೋಡ್ಕೊಂಡು ನಮಸ್ಕಾರ ಮಾಡ್ಕೊಂಡು ಮನೆಗೆ ಬಂದು ಇದನ್ನ ನೋಡಿ ನೆಕ್ಸ್ಟ್ ಡೇ ಸ್ಯಾಟರ್ಡೇದು ವೀಡಿಯೋ ಮಾಡ್ತಾಯಿದ್ದೀನಿ. ನಮ್ಮ ಮನೇಲೂ ಸಾಂಬಾರು ಪೌಡರ್ ಮತ್ತು ಮಟನ್ ಸಾರ್ದು ಬೇಳೆ ಸಾರ್ದೆಲ್ಲ ಖಾಲಿಯಾಗಿ ತುಂಬ ದಿನ ಆಗಿತ್ತು. ನಮ್ಮ ಅಮ್ಮನ ಮೇಲೆ ಅಕ್ಕನ ಮೇಲೆ ಸ್ವಲ್ಪ ಸ್ವಲ್ಪ ಕೊಟ್ಟಿದ್ದರು, ಅದೇ ಸ್ವಲ್ಪ ಅಡ್ಜಸ್ಟ್ ಮಾಡಿ ಇಷ್ಟು ದಿನ ಬಂತು. ಈಗ ಸ್ವಲ್ಪ ಬಿಸಿಲುಗಾಲ ಶುರು ಆಯ್ತಲ್ಲ, ಹಾಗಾಗಿ ಸ್ವಲ್ಪ ಸಾಂಬಾರು ಪೌಡ್ರ್ ಮಾಡಿಸ್ಕೊಳ್ಳೋಣ ಅಂತೇಳಿ ಎಲ್ಲ ತಂದು ಒಣಗಿಸಿಟ್ಕೊಂಡು, ಒಣಗಿಸಿಟ್ರೆ ಒಂದು ಎರಡು ಮೂರು ದಿನ ಒಣಗಿಸ್ಬೇಕಲ್ವ ಚೆನ್ನಾಗಿ. ಎಲ್ಲ ಒಣಗಿಸಿ ಅಡುಗೆ ಮಾಡಿ ಪಾತ್ರೆ ಎಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿ ಸಂಜೆಗೆ ದೀಪ ಹಚ್ಚಿ, ಇವತ್ತೇನಪ್ಪ ವಿಶೇಷ ಶನಿವಾರ ಇದೆ ಅಂತ ಹೇಳಿದ್ರೆ ನಮ್ಮ ಏರಿಯಾದಲ್ಲಿರೋ ಶನಿಮಾತ್ಮ ಟೆಂಪಲಲ್ಲಿ ಮೂರು ದಿನದಿಂದ ವಾರ್ಷಿಕೋತ್ಸವ ನಡೀತಾ ಇದೆ. ನೋಡಿ, ನನ್ನ ಫೇಸ್ ನೋಡ್ಬೋದು, ನಾನು ತ್ರೀ ಡೇಸಿಂದ ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಗ್ಲೋ ಇತ್ತು, ತುಂಬ ಚೆನ್ನಾಗಿದೆ. ಹಾಗಾಗಿ ಒಂದ್ಸಲಿ ತೋರಿಸೋಣ ಅಂತೇಳಿ ತೋರಿಸ್ತಾ ಇದ್ದೀನಿ. ಮತ್ತು ಈವ್ನಿಂಗ್ ಎಲ್ಲ ಕೆಲಸ ಮುಗಿಸಿ ಸ್ನಾನ ಮಾಡಿ ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ. ಯಾಕೆಂದರೆ ಶನಿವಾರ ನಾನು ದೇವಸ್ಥಾನಕ್ಕೆ ಹೋಗಿ ಹೋಗ್ತೀನಲ್ವ ಕಂಪಲ್ಸರಿ. ಮಧ್ಯಾಹ್ನ ಊಟ ಎಲ್ಲ ಇತ್ತು.
ಆದರೆ ಸ್ವಲ್ಪ ಬಿಸಿಲಿತ್ತಲ್ಲ, ಹಾಗಾಗಿ ಹೋಗೋಕ್ಕಾಗಲಿಲ್ಲ. ಸಂಜೆ ಒಟ್ಟಿಗೆ ಹೋಗಿ ದೇವ್ರ ದರ್ಶನ ಮಾಡಿಸ್ಕೊಂಡು ಬರೋಣ ಅಂತೇಳಿ. ಏಕೆಂದರೆ ಮೂರು ದಿನದಿಂದನೂ ನಡೀತಾ ಇದೆ. ಹೋಮಗಳಾಗಿರ್ಬೋದು, ಶಾಂತಿ ಹೋಮಗಳು, ಯಾವ್ಯಾವ ರಾಶಿಗೆ ಏನೇನು ಬೇಕಿದೆ ಆ ಥರ ಶಾಂತಿ ಹೋಮಗಳೆಲ್ಲ ಮಾಡ್ತಾಯಿದ್ದಾರೆ. ತುಂಬ ಚೆನ್ನಾಗಿ ಚೆನ್ನಾಗಿ ಅಲಂಕಾರನೂ ಮಾಡ್ತಾರೆ. ಡೈಲಿ ಪ್ರಸಾದ ಇರುತ್ತೆ ಮೂರು ದಿನದಿಂದ. ಇದು ಲಾಸ್ಟ್ ಡೇ ಆಗಿದೆ, ಶನಿವಾರ ಆಗಿದೆ. ಹಾಗಾಗಿ ನಾವು ಹೋಗಿ ತುಂಬ ಅಲಂಕಾರ ಮಾಡಿ ತುಂಬ ಚೆನ್ನಾಗಿ ಮಾಡಿದ್ರು. ತುಂಬ ರಶ್ ಇತ್ತು. ದೇವ್ರು ಮಾತ್ರ ತುಂಬ ಚೆನ್ನಾಗಿ, ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಅಲಂಕಾರ ಮಾಡಿದರು. ನಾವು ಒಳಗಡೆ ಎಲ್ಲ ಹೋಗಿ ನಮಸ್ಕಾರ ಮಾಡಿಕೊಂಡು ನೋಡಿ ದೇವ್ರು ನೋಡ್ತಿದ್ರೆ ಎಷ್ಟು ಚೆನ್ನಾಗಿ, ನಾವು ವೀಡಿಯೋದಲ್ಲಿ ಫೋಟೋದಲ್ಲಿ ನೋಡೋ ತನಕ ತುಂಬ ರಿಯಲ್ಲಾಗಿ ನೋಡಿದ್ರೆ ತುಂಬ ಒಂಥರ ದೇವರು ಶನಿ ಮಹಾತ್ಮ ಶನೇಶ್ವರ ಸ್ವಾಮಿ ಅಂದರೆ ತುಂಬ ಇದಲ್ವ, ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು. ಅಲ್ಲಿ ಗಣೇಶ ಇದೆ, ಮತ್ತು ಕಾಲಭೈರವೇಶ್ವರ ಇದೆ, ಮತ್ತು ಛಾಯಾದೇವಿ ಇದೆ, ಆಂಜನೇಯ, ಮತ್ತು ನವಗ್ರಹ ವಿಗ್ರಹ, ಮತ್ತು ಅರಳಿಕಟ್ಟೆ ಇದೆ, ಇಷ್ಟು ಇದೆ. ಸ್ವಲ್ಪ ಇವಾಗೆಲ್ಲ ಆಲ್ಟ್ರೇಷನ್ ಮಾಡಿ ಸ್ವಲ್ಪ ಚೆನ್ನಾಗಿ ಹೀಗೆ ಇತ್ತು ಮೊದಲು, ಆದರೆ ಈಗ ಸ್ವಲ್ಪ ಆಲ್ಟ್ರೇಷನ್ ಮಾಡಿ ಚೆನ್ನಾಗಿ ಇನ್ನೂ ದೊಡ್ಡದಾಗಿ ಸ್ವಲ್ಪ ಕಟ್ಟಿದ್ದಾರೆ. ಸ್ಪೆ ಇದೆಲ್ಲ ಸ್ವಲ್ಪ ಮನೆ ಇತ್ತು ಇಲ್ಲಿ, ಇದೆಲ್ಲ ತೆಗೆದು ನೀಟಾಗಿ ಇಲ್ಲಿ ಹಾಲ್ ಥರ ಮಾಡಿಟ್ಟಿದ್ದಾರೆ. ಏನಾದರೂ ಭಜನೆಗಳು ಅದು ಇದು ಪ್ರಸಾದ ಮಾಡಲಿಕ್ಕೆಲ್ಲ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳ್ಬೋದು. ಅಲ್ಲಿಂದ ನೆಕ್ಸ್ಟ್ ನಾವು ಬ್ಯಾಂಗಲ್ ಸ್ಟೋರ್ಗೆ ಬಂದವು. ಸ್ವಲ್ಪ ಶಾಪಿಂಗ್ ಮಾಡಬೇಕಿತ್ತು, ಬ್ಯಾಂಗಲ್ಸು ಅದು ಇದೆಲ್ಲ ತೊಗೋಬೇಕಿತ್ತು. ನಾನು ರೆಗ್ಯುಲರಾಗಿ ಯಾವಾಗಲೂ ಇಲ್ಲೇ ತೊಗೊಳ್ಳೋದು. ಚೆನ್ನಾಗಿರುತ್ತೆ ನೋಡಿ, ಇದು ಒನ್ ಫಿಫ್ಟಿ ಟೂ ಹಂಡ್ರೆಡ್ ಎಲ್ಲ ಇರುತ್ತೆ ಡಜನ್ ಬಳೆಗಳು ಮತ್ತು ಸರಗಳೆಲ್ಲ ಚೆನ್ನಾಗಿರುತ್ತೆ. ಒಂದು ಡಾಬ್ ನೋಡಿದೆ, ತುಂಬ ಇಷ್ಟ ಆಯಿತು, ತಗೊಳ್ಳೋಣ ಅಂತ ಇದೊಂದು ಡಾಬ್ ತೊಗೊಂಡೆ. ಮತ್ತು ರಿಬ್ಬನ್ಸು ಸಣ್ಣ ಪುಟ್ಟ ಇರುತ್ತಲ್ಲ, ಏನೋ ಹೆಣ್ಮಕ್ಳಿಗೆ ಏನೇನೋ ತೊಗೋಬೇಕು ಅನ್ನೋದು ಇರುತ್ತಲ್ಲ, ಸ್ವಲ್ಪ ಆ ಕಡೆ ಹೋದಾಗ ಏನಾದ್ರು ಒಂದು ತೊಗೊಂಬರೋಣ ಅಂತೇಳಿ ಒಂದು ತೊಗೊಂಬಂದೆ. ಮತ್ತು ಸೀರೆ ಕೂಡ ಒಂದು ಶಾಪಿಂಗ್ ಮಾಡಿದೆ, ಬಟ್ ಅದನ್ನು ನಾನು ಅಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಅದನ್ನ ನಾನು ತೋರಿಸ್ತೀನಿ ನೆಕ್ಸ್ಟು. ನೋಡಿ, ಈ ಬ್ಯಾಂಗಲ್ ತೊಗೊಂಡೆ. ಇದು ಬಂದು ವೈನ್ ಕಲರ್ ಮತ್ತು ಗ್ರೀನ್ ಕಾಂಬಿನೇಷನಲ್ಲಿ ತೊಗೊಂಡೆ. ಇದು ಒನ್ ಫಿಫ್ಟಿ ಅನ್ಕೋತೀನಿ ಡಜನು. ಎರಡು ಆಫ್ ಆಫ್ ತೊಗೊಂಡೆ. ಒಂಥರ ತುಂಬ ಚೆನ್ನಾಗಿತ್ತು. ಆಮೇಲೆ ಸ್ವಲ್ಪ ಡೈಲಿ ವೇರ್ಗೆ ಟಾಪ್ಸ್ ತೊಗೊಳ್ಳೋಣ ಅಂತೇಳಿ ಇಲ್ಲಿಗೆ ಬಂದು ಟಾಪ್ಸ್ ತೊಗೊತಾ ಇದ್ದೀನಿ. ಫೋರ್ ಹಂಡ್ರೆಡ್ ರುಪೀಸ್ಗೆ ವರ್ತ್ ಅನ್ನಿಸ್ತು. ನಾನು ಬೇರೆ ಕಡೆ ನೋಡಿದೆ, ನಂಗೆ ಅಷ್ಟು ಇಷ್ಟ ಆಗಲಿಲ್ಲ. ಒಂಥರ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ಒಂದೆರಡು ಟಾಪ್ ತೊಗೊಂಡು ಸ್ವಲ್ಪ ಐಟಮ್ ಬೇಕಿತ್ತು, ಹಾಗೆ ತೊಗೊಂಡು ಬರ್ತಾಯಿದ್ದೀನಿ. ನಾನು ಸ್ಯಾರಿ ಕೂಡ ತೊಗೊಂಡೆ. ಸ್ಯಾರಿ ಈ ಕಡೆ ಸಿಂಪಲಾಗೂ ಇಲ್ಲ, ಈ ಕಡೆ ಪಾರ್ಟಿ ವೇರ್ ಥರನೂ ಇಲ್ಲ, ಹಾಗಾಗಿ ಒಂಥರ ಮೀಡಿಯಮ್ ಆಗಿದೆ. ನಂಗೆ ತುಂಬ ಇಷ್ಟ ಆಯಿತು. ಒಂಥರ ಬಾಟಲ್ ಗ್ರೀನ್ ಒಂಥರ ಹೇಳ್ಬೋದು, ಒಂಥರ ಗೋಲ್ಡನು ಸೀಕ್ವೆನ್ಸ್, ಒಂಥರ ಸಣ್ಣ ಸಣ್ಣದು ಬಾರ್ಡರಲ್ಲಿದೆ. ಒಂಥರ ಚೆನ್ನಾಗಿದೆ, ಒಂಥರ ಪಾರ್ಟಿ ವೇರ್ ಅಂತಲೇ ಹೇಳ್ಬೋದು. ತೀರಾ ಸಿಂಪಲಾಗೂ ಇಲ್ಲ, ತೀರಾ ಇದಾಗೂ ಇಲ್ಲ, ಒಂಥರ ಚೆನ್ನಾಗಿದೆ. ತುಂಬ ಇಷ್ಟ ಆಯಿತು, ಇಷ್ಟಪಟ್ಟು ತೊಗೊಂಡೆ. ಯಾರಿಗಾರು ಇದ್ರ ಪ್ರೈಸ್ ಗೊತ್ತಿದ್ದರೆ ದಯವಿಟ್ಟು ಪ್ರೈಸ್ನ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರ್ಯಾರು ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ಸ್ ಕೊಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you, bye friends.